ಹಾಯ್ ಫ್ರೆಂಡ್ಸ್, ನಾವಿಂದು ಬೆಂಗಳೂರು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಮುಸ್ಲಿಂ ದೇಶಗಳಲ್ಲಿಯೇ ಅತ್ಯಂತ ದೊಡ್ಡ ಹಾಗೂ 17ರಿಂದ 18,000 ದ್ವೀಪಗಳನ್ನು ಹೊಂದಿರುವ ದೇಶ ಇಂಡೊನೇಷ್ಯಾ. ಇಂಡೋನೇಷ್ಯಾದ ಭೂಲೋಕದ ಸ್ವರ್ಗದಂತೆ ಕಾಣುವ ದ್ವೀಪಗಳಲ್ಲಿ ಒಂದಾದ ಬಾಲಿಗೆ ನಾವಿಂದು ಹೋಗುತ್ತಿದ್ದೇವೆ.
ನೋಡಿ ಸ್ನೇಹಿತರೆ, ಬೆಂಗಳೂರಿನಿಂದ ಅಂದಾಜು 4800 ಕಿಲೋಮೀಟರ್ಗಳಷ್ಟು ದೂರದಲ್ಲಿರುವ ಇಂಡೊನೇಷ್ಯಾದ ಬಾಲಿಯ ವಿಮಾನ ನಿಲ್ದಾಣಕ್ಕೆ ನಾವೀಗ ತಲುಪುತ್ತಿದ್ದೇವೆ. ನನಗಂತೂ ತುಂಬ ಎಕ್ಸೈಟ್ ಆಗ್ತಿದೆ ಈ ದೇಶನ ನೋಡೋದಕ್ಕೆ. ನಮ್ಮ ದೇಶದಂತೆ ಇಲ್ಲಿನೂ ಬಹುಪಕ್ಷ ಪದ್ಧತಿ ಜಾರಿಯಲ್ಲಿದೆ.
Hello.
<laughs> ನೋಡಿದ್ರಲ್ವಾ, ಅದೇ ಇಂಡೋನೇಷ್ಯಾದ ಸಾಂಸ್ಕೃತಿಕ ನೃತ್ಯ. ಈ ದ್ವೀಪದ ವಿಶೇಷ ಏನಂದರೆ, ಇದು ಮುಸ್ಲಿಂ ದೇಶವಾಗಿದ್ದರೂ ಈ ದ್ವೀಪದಲ್ಲಿ ಮಾತ್ರ ಹಿಂದೂಗಳೇ ಅಧಿಕ. ಇಲ್ಲಿ ಪ್ರತಿಯೊಂದು ಮನೆಗೂ ಟೆಂಪಲ್ ಹೌಸ್ ಅಂತ ಮಾಡಿಕೊಂಡಿದ್ದಾರೆ. ಈ ವಿಡಿಯೋದಲ್ಲಿ ನೀವು ಅದನ್ನು ಗಮನಿಸ್ಬೋದು.
ಹೆಬ್ಬೇಟಿ ಸಾಹೇಬ ನೀ ಬಂದು ನನ್ನ ಕೈಗೆ ಹಿಡ್ಕೊಂಡೆ. ಅಯ್ಯೋ ಕಲ್ಲು ಬೆಕ್ಕು ಕಣ್ಣು ಮುಚ್ಚಿ ಹಾಲು ಕುಡಿಬೇಡ, ಊರಿಗೆಲ್ಲ ಕಾಣುವಂತೆ ಕೈಯ ಹಿಡಿಬೇಡ.
ಬಾರೆ ನಾಟಿ ಕೋಳಿ, ನಾನು ಗುಮ್ಮೋ ಗೂಳಿ, ಬಿಟ್ರೆ ತೋರಿಸ್ತೀನಿ ನಿಂಗೆ ಎಂಟು ದಿಕ್ಕಮ್ಮ. ನಾನು ಹೇಳಿ ಕೇಳಿ ಹುಟ್ಟಿದಾಗಿಂದ ಪೋಲಿ, ಹೋದ್ರೆ ಹೊತ್ತಾಗತ್ತೆ ನಾ ವಾಪಸ್ ಬರಕ್ಕಮ್ಮ. ಹುಟ್ಟೋದ್ರೆ ಪಡ್ತೀಯ ದುಃಖ ರಕ್ಕಮ್ಮ.
ರಾರ, ರಾರ, ಕುಡಿಯ ಕಸಕ್ಕ.
ಇಲ್ಲಿ ಶಿವನನ್ನು ಹೆಚ್ಚಾಗಿ ಪೂಜಿಸ್ತಾರೆ. ಅಲ್ಲದೆ ಈ ದೇವಸ್ಥಾನಕ್ಕೆ ಡ್ರೆಸ್ ಕೋಡ್ ಕಂಪಲ್ಸರಿ. ನನಗೆ ಅಚ್ಚರಿ ಅನಿಸಿದ್ದು ಏನಂದರೆ ಈ ದೇವಸ್ಥಾನದಲ್ಲಿ ಮೂರ್ತಿನೇ ಕಾಣಲಿಲ್ಲ. ಈ ದೇವಸ್ಥಾನದ ಎದುರುಗಡೆ ಕಾಣೋ ಆ ಪರ್ವತದಲ್ಲಿಯೇ ಜ್ವಾಲಾಮುಖಿ ಸಂಭವಿಸೋದು ನಾವು ಹಲವಾರು ನ್ಯೂಸ್ ಚಾನೆಲ್ಗಳಲ್ಲಿ ನೋಡಿರ್ಬೋದು, ಕೇಳಿರ್ಬೋದು. ಅತಿ ಹೆಚ್ಚು ಜ್ವಾಲಾಮುಖಿ ಸಂಭವಿಸೋ ದೇಶ ಅಂದರೆ ಇಂಡೊನೇಷ್ಯಾ, ಅದರಲ್ಲೂ ಬಾಲಿ.
ಹಾಂ.